ನಮಗೆ ಗೊತ್ತಿದೆ, ಈ ದೇಶದ ಆರ್ಥಿಕ ವ್ಯವಸ್ಥೆಯಲ್ಲಿ ಒಂದು ದೊಡ್ಡ ಬದಲಾವಣೆಯನ್ನ ತಂದಂಥ ವ್ಯಕ್ತಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು. ಅರ್ಥ ಸಚಿವರಾಗಿ ಯಾವ ರೀತಿ ಕಷ್ಟದಲ್ಲಿದ್ದಂಥ ಆರ್ಥಿಕ ವ್ಯವಸ್ಥೆಯನ್ನ ಸರಿದಾರಿಗೆ ತರ್ತಕ್ಕಂಥದ್ದು, ನಂತರ ಎರಡು ಬಾರಿ ಈ ದೇಶದ ಪ್ರಧಾನಿಯಾಗಿ ಇಡೀ ಜಗತ್ತಿನ ಆರ್ಥಿಕ ವ್ಯವಸ್ಥೆ ಹಿನ್ನಡೆ ಆಗ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ದೇಶದ ಆರ್ಥಿಕ ವ್ಯವಸ್ಥೆ ಯಾವ ರೀತಿ ಸದೃಢವಾಗಿ ನಿಲ್ತಕ್ಕಂಥದ್ದು, ಪ್ರಪಂಚದ ಅಮೆರಿಕದ ಬ್ಯಾಂಕಿಂಗ್ ವ್ಯವಸ್ಥೆ ಕುಸಿತ ಆಗಿತ್ತು. ಅಂಥ ಸಂದರ್ಭದಲ್ಲೂ ಕೂಡ ನಮ್ಮ ದೇಶದ ಆರ್ಥಿಕ ಪರಿಸ್ಥಿತಿಯನ್ನ ಯಾವ ರೀತಿ ನಿಭಾಯಿಸಿದ್ರು ಅಂತಕ್ಕಂಥದ್ದು, ಇವತ್ತು ಒಂದು ಸದೃಢವಾದಂಥ ಆರ್ಥಿಕ ವ್ಯವಸ್ಥೆ ಏನಾದರೂ ಇವತ್ತು ನಮ್ಮ ದೇಶದಲ್ಲಿ ನಾವು ಕಂಡಿದ್ರೆ ಬಹುಶಃ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಹಾಕೊಟ್ಟಿರ್ತಕ್ಕಂಥ ಅಡಿಪಾಯ. ಅಂತ ಮಹಾನ್ ವ್ಯಕ್ತಿ ಇವತ್ತು ಎಲ್ಲ ವಿಧದಲ್ಲಿ ಅವರ 10 ವರ್ಷಗಳ ಆಡಳಿತಾವಧಿಯಲ್ಲಿ ಹಲವಾರು ಕಾರ್ಯಕ್ರಮಗಳನ್ನ ರೂಪಿಸಿದ್ರು, ಹಲವಾರು ಜನಪರವಾದಂತಹ ಕಾರ್ಯಕ್ರಮಗಳು. ಹಿಂದೆ ಸರ್ವ ಶಿಕ್ಷಣ ಅಭಿಯಾನ ವಾಜಪೇಯಿ ಅವರು ಮಾಡಿದಂಥದ್ದನ್ನ ಮುಂದುವರಿಸಿ ರಾಷ್ಟ್ರೀಯ ಮಾಧ್ಯಮಿಕ ಶಿಕ್ಷಣ ಅಭಿಯಾನವನ್ನ ಪ್ರಾರಂಭ ಮಾಡಿದ್ರು. Jawaharlal Nehru urban renewal mission ಅನ್ನ ತಂದ್ರು. ಇವತ್ತು ರೈಟ್ ಟು ಎಜುಕೇಶನ್ ಆಕ್ಟ್ ತಂದ್ರು. ಈ ರೀತಿ ನಾನಾ ರೀತಿಯಾದಂಥ ಜನಪರವಾಗಿರ್ತಕ್ಕಂಥ ಹಲವಾರು ಯೋಜನೆಗಳನ್ನ, ಕಾರ್ಯಕ್ರಮಗಳನ್ನ ತಂದು ಬಹಳ ಯಶಸ್ವಿಯಾಗಿ ಸರ್ಕಾರವನ್ನ, ಒಂದು ಆರ್ಥಿಕ ವ್ಯವಸ್ಥೆಯನ್ನ ನಿಭಾಯಿಸ್ತಕ್ಕಂಥವರಿಗೆ ಒಂದು ಸೂಕ್ತವಾದಂಥ ಗೌರವ ಕೊಡಬೇಕು, ಅವರ ಅಗಲಿಕೆ ಅವರ ಸದಾ ಅವರ ನೆನಪಿರಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಸರ್ಕಾರ ಈ ಒಂದು ಬೆಂಗಳೂರು ನಗರ ವಿಶ್ವವಿದ್ಯಾಲಯಕ್ಕೆ ಮಾನ್ಯ ಡಾಕ್ಟರ್ ಮನಮೋಹನ್ ಸಿಂಗ್ ಬೆಂಗಳೂರು ನಗರ ವಿಶ್ವವಿದ್ಯಾಲಯ ಅಂತೇಳಿ ನಾಮಕರಣ ಮಾಡಬೇಕು ಅಂತ ಹೇಳಿ ತೀರ್ಮಾನಿಸಲಾಗಿದೆ. ಅದರಿಂದ ನಾನು ಎಲ್ಲ ಮಾನ್ಯ ಸದಸ್ಯರಲ್ಲಿ ವಿನಂತಿಸ್ಕೊಳ್ತೇನೆ, ಅಂತ ಮಹಾನ್ ವ್ಯಕ್ತಿಯ ಹೆಸರನ್ನು ಇಡ್ತಕ್ಕಂಥದ್ದಕ್ಕೆ ತಾವೆಲ್ಲರೂ ಸಹಕರಿಸಬೇಕು ಅಂತ ಹೇಳಿ ನಾನು ಸದಸ್ಯರಲ್ಲಿ ವಿನಂತಿ ಮಾಡ್ಕೊಳ್ತೇನೆ.
ಪ್ರಧಾನಿಯಾಗಿದ್ದಂಥವರ ಹೆಸರನ್ನು ನಾಮಕರಣ ಮಾಡುವುದರ ಬಗ್ಗೆ ನಾವು ಸ್ವಾಗತಿಸ್ತೇವೆ ಮತ್ತು ಅವರು ಕೊಟ್ಟಂತಹ ಅಗಾಧ ಕೊಡುಗೆಗಳನ್ನು ಸ್ಮರಿಸಿಕೊಳ್ಳುವುದು ಕೂಡ ನಮ್ಮ ಕರ್ತವ್ಯವೇ.
ಬೆಂಗಳೂರು ನಗರ ವಿಶ್ವವಿದ್ಯಾಲಯಕ್ಕೆ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಹೆಸರು ಇಡ್ತಿರ್ತಕ್ಕಂಥದ್ದು ಬಹಳ ಶ್ಲಾಘನೀಯ ಮತ್ತು ನಾನು ಸ್ವಾಗತವನ್ನು ಮಾಡ್ತೇನೆ.
ಎಕನಾಮಿಸ್ಟ್ ಆಗಿರ್ತಕ್ಕಂತಹ, ಒಂದು ಅಕಾಡೆಮಿಷಿಯನ್ ಆಗಿದ್ದಂತಹ, ಒಂದು ಒಳ್ಳೆಯ ಬ್ಯೂರೋಕ್ರೇಟ್ ಆಗಿದ್ದಂತಹ, ಒಂದು ಒಳ್ಳೆಯ ಸ್ಟೇಟ್ಸ್ಮನ್ ಆಗಿದ್ದಂತಹ, ಎಲ್ಲರಿಗೂ ಆದರ್ಶವಾಗಿರ್ತಕ್ಕಂತಹ, ಭ್ರಷ್ಟಾಚಾರ ರಹಿತವಾಗಿದ್ದ ಆಡಳಿತ ಕೊಟ್ಟಂತಹ ದೇಶದ ಅತ್ಯುನ್ನತ ನಾಯಕರಲ್ಲೊಬ್ಬರಾಗಿರ್ತಕ್ಕಂಥ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಹೆಸರನ್ನ ಒಂದು ಯೂನಿವರ್ಸಿಟಿಗೆ ಇಡೋದ್ರಿಂದ ನಾವು ಖಂಡಿತವಾಗ್ಲೂ ಕೂಡ ನಾವು ಅವರ ಕೆಲಸವನ್ನು ಜ್ಞಾಪಿಸಿಕೊಳ್ಳೋ.
ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಹೆಸರನ್ನು ಬೆಂಗಳೂರು ನಗರ ವಿಶ್ವವಿದ್ಯಾನಿಲಯಕ್ಕೆ ಸೂಚನೆ ಮಾಡ್ತಿರೋದು ಖಂಡಿತ ಇದೊಂದು ಐತಿಹಾಸಿಕ ನಿರ್ಣಯ.
ಬೆಂಗಳೂರು ನಗರ ವಿಶ್ವವಿದ್ಯಾನಿಲಯಕ್ಕೆ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಹೆಸರನ್ನ ಇಟ್ಟಿರ್ತಕ್ಕಂಥದ್ದು ಒಂದು ಅತ್ಯಂತ ಸಂದರ್ಭೋಚಿತ ಮತ್ತು ಅದು ಅರ್ಹವಾಗಿ ಬಂದಿರತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಒಬ್ಬ ಶೈಕ್ಷಣಿಕ ತಜ್ಞರಾಗಿ, ಆರ್ಥಿಕ ತಜ್ಞರು ಮಾತ್ರ ಅಲ್ಲ, is educationist also. ಇಡೀ ವರ್ಲ್ಡ್ಗೆ ಕ್ರೈಸಿಸ್ ಅಲ್ಲಿ ಇದ್ದಾಗ ಒಂದು ಆರ್ಥಿಕತೆ, ಭಾರತ ದೇಶದ ಆರ್ಥಿಕತೆಯನ್ನು ಅತ್ಯುನ್ನತ ಸ್ಥಿತಿಗೆ ಕೊಂಡೋಗಿರ್ತಕ್ಕಂಥ ಒಬ್ಬ ದೇಶದ ಒಬ್ಬ ಪ್ರಧಾನಮಂತ್ರಿ ಆಗಿದ್ದಾರೆ, ಒಬ್ಬ ಫೈನಾನ್ಸ್ ಮಿನಿಸ್ಟರ್ ಆಗಿ.
ಒಂದು ದೊಡ್ಡ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಯಾವ ರೀತಿ ಸದ್ದು ಗದ್ದಲ ಇಲ್ದಿರ ಯಾವ ರೀತಿ ಅವರು ಈ ವ್ಯವಸ್ಥೆಯನ್ನ ಸುಧಾರಣೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಅವರು ಅವರ ಬುದ್ಧಿವಂತಿಕೆಯನ್ನ ಬಳಸ್ಕೊಂಡ್ರು ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಮನಮೋಹನ್ ಸಿಂಗ್ ಅವರ ಯಾವ ರೀತಿ ತೀರ್ಮಾನಗಳನ್ನ ತೆಗೆದುಕೊಂಡ್ರು ಮತ್ತು ಅವರ ಪಾಲಿಸೀಸ್, ವಿಶೇಷವಾಗಿ ಅವರು ರೂಪಿಸಿರ್ತಕ್ಕಂಥ ಹಲವಾರು ಕೆಲವು ಕಾರ್ಯಕ್ರಮಗಳಿದಾವಲ್ಲ, ಅದ್ರ ಪಾಲಿಸೀಸ್ ಬಗ್ಗೆ ಮತ್ತು ಯಾವ ರೀತಿ ಒಂದು ಏನು ಹಿಂಜರಿಕೆ ಇರ್ತಕ್ಕಂಥ ಸಂದರ್ಭದಲ್ಲಿ ಯಾವ ರೀತಿ ಆರ್ಥಿಕ ವ್ಯವಸ್ಥೆ ಸುಧಾರಣೆ ಮಾಡಿದ್ರು ಅಂತಕ್ಕಂಥದ್ದು ಇಟ್ಸ್ ಏನು ಅದೇ ಸ್ಟಡಿ ಬೈ it self. ಅದು ವಿಶೇಷವಾಗಿ ಅವ್ರು ಮಾಡಿರ್ತಕ್ಕಂಥ ಕೆಲಸಗಳು. ಅದರಿಂದ ಬಹುಶಃ ಅವ್ರು ಹೇಳ್ದಾಗೆ ನಾವು ಅದ್ರ ಬಗ್ಗೆ ಚಿಂತನೆ ಮಾಡಿದ್ವಿ. ಈಗ ತಕ್ಷಣಕ್ಕೆ ಇದೊಂದು ಕ್ರಮ ತೆಗೆದುಕೊಂಡಿದ್ದೀವಿ. ಮುಂದಿನ ದಿವಸದಲ್ಲಿ ಖಂಡಿತ ಅವರ ಪಾಲಿಸೀಸ್ ಬಗ್ಗೆ ಮತ್ತು ಇತರೆ ಅವರು ಮಾಡಿರ್ತಕ್ಕಂಥ ಹಲವಾರು ಅವರ ಅನುಭವಗಳು, ಅವರ ಕೊಡುಗೆಗಳ ಬಗ್ಗೆ ಖಂಡಿತ ಅಧ್ಯಯನ ಮಾಡ್ತಕ್ಕಂಥದ್ದಕ್ಕೆ ಹೆಚ್ಚು ಒತ್ತು ಕೊಡ್ತಕ್ಕಂಥ ಕೆಲಸ ಮಾಡ್ತೇವೆ.